ಪ್ರತಿ ವರ್ಷ ಆಚರಿಸುವಂತೆ ಈ ವರ್ಷವೂ ಜಶ್ನೆ ಈದ್ ಮಿಲಾದುನ್ ನಬಿ ಹಜರತ್ ಮೊಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರ ಜನ್ಮದಿನೋತ್ಸವವನ್ನು ವಿಜೃಂಭಣೆಯಿಂದ ಆಚರಿಸುತ್ತಿದ್ದು, ಈ ಕಾರ್ಯಕ್ರಮ ದಿನಾಂಕ 14, 15, 16, 17 ಮತ್ತು 18ರಂದು ಈ ಕಾರ್ಯಕ್ರಮ ಅಂಜುಮನ್ ಸಂಸ್ಥೆಯಿಂದ ಸೀರತ್ ಕಮಿಟಿ ನೇತೃತ್ವದಲ್ಲಿ ನಡೆಸಲಾಗುತ್ತದೆ. ದಿನಾಂಕ 14ರಂದು ಶಾಲಾ ಮಕ್ಕಳ ಕಾರ್ಯಕ್ರಮ ಇದೆ. ಅಂದರೆ ದಿವ್ಯ ಕುರಾನ್ ತಿಲಾವತ್, ನಾತ್ ವ ವಾಕ್ ಸ್ಪರ್ಧೆಗಳು. ಪ್ರತಿ ವರ್ಷ ಆಚರಿಸುವಂತೆ ಈ ವರ್ಷವೂ ಕೂಡ ಜಶ್ನೆ ಈದ್ ಮಿಲಾದುನ್ ನಬಿ ಹಬ್ಬವನ್ನು ಆಚರಿಸುತ್ತಿದ್ದು, ಈ ಒಂದು ಹಬ್ಬವನ್ನು ಅಂಜುಮನ್ ಸಂಸ್ಥೆಯಿಂದ ಸೀರತ್ ಕಮಿಟಿಯನ್ನು ಆಚರಿಸ್ತಿದ್ದೇವೆ. ಸೀರತ್ ಕಮಿಟಿ ಮುಖಾಂತರ ಈ ಒಂದು ಕಾರ್ಯಕ್ರಮವನ್ನು ಪ್ರಾರಂಭಿಸ್ತೀವಿ ನಾವು. ಈ ಸೀರತ್ ಕಮಿಟಿಯಲ್ಲಿ ನಮ್ಮ ಅಧ್ಯಕ್ಷರಾದಂಥ ಜನಾಬ್ ಡಾಲಾಯ್ ಸಾಹೇಬರು, ಉಪಾಧ್ಯಕ್ಷರಾಗಿ ನಾನಿದ್ದೇನೆ. ಅದೇ ರೀತಿ ಕಾರ್ಯದರ್ಶಿಯಾಗಿ ಮೊಹಮ್ಮದ್ ಸಾಬ್ ಮುಜಾವರ್ ಇದ್ದಾರೆ ಮತ್ತು ಹಿರಿಯ ಸದಸ್ಯರಾಗಿ ನಮ್ಮ ರಫೀಕ್ ಭಾಯ್ ಹನುಮಸಾಗರ್ ಇದ್ದಾರೆ. ಅದೇ ರೀತಿ ಸಂಸ್ಥೆಯ ಇನ್ನೋರ್ವ ಸದಸ್ಯರು ಮತ್ತು ಸೀರತ್ ಕಮಿಟಿ ಸದಸ್ಯರಾದಂಥ ಅಮೀನ್ ಸಾಬ್ ರಕ್ಕಸ್ಗಿರು ಇದ್ದಾರೆ. ಆ ಕಮಿಟಿಯಲ್ಲಿ ಇನ್ನೋರು ಅಲ್ತಾಫ್ ಯಾದವಾಡವರು, ಅದೇ ರೀತಿ ಅಲ್ತಾಫ್ ಬೇನೂರವರು, ಇನ್ನಿತರೆ ಸದಸ್ಯರು ಇದ್ದಾರೆ. ಈ ಸದಸ್ಯರ ನೇತೃತ್ವದಲ್ಲಿ ಈ ದಿನಾಂಕ 14ರಿಂದ ದಿನಾಂಕ 18ರವರೆಗೆ ಈ ಜಶ್ನೆ ಈ ಈದ್ ಮಿಲಾದುನ್ ನಬಿ ಕಾರ್ಯಕ್ರಮ ನಡೀತಿದೆ. ಈ ಕಾರ್ಯಕ್ರಮವನ್ನು ಯಾವ ರೀತಿ ನಡೆಸಬೇಕು, ಯಾವ ರೀತಿ ನಡೆಸಿಕೊಂಡು ಹೋಗ್ತಾರೆ ಅನ್ನೋದನ್ನು ಈ ಸೀರತ್ ಕಮಿಟಿ ಅಧ್ಯಕ್ಷರಾದಂಥ ಮತ್ತು ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರತಕ್ಕಂಥ ಅಧ್ಯಕ್ಷರಾದ ಜೆ ಡಾರಾ ಸಾಹೇಬರು ಮುಂದೆ ಹೇಳ್ತಾರಂತ ನಾವು ಅವ್ರಿಗೆ ವಹಿಸಿಕೊಡ್ತಾ ಇದ್ದೀವಿ.
ನಾನು ಶ್ರೀ ಅಲ್ಹಾಜ್ ಜಿ ಎ ಡಾಲಾಯ್ ಸಾಹೇಬ್, Seerat committee chairman, Anjuman Rifa-e-Aam Bagalkot. Anjuman ಸಂಸ್ಥೆಗೆ ರಿಫಾಯ್ ಆಮ್ ಅಂತ ಎದಕ್ಕೆ ಬಂತು ಅನ್ನೋದು ಇವತ್ತು ಹೇಳಬೇಕಾಗೈತಿ. ಆಮ್ ಮೀನ್ಸ್ ಅಂದ್ರೆ ಎಲ್ಲಾರ್ದು, ಆಮ್ ಅಂತಂತಂದ್ರೆ ಎಲ್ಲ ಮಂದಿದು, ಎಲ್ಲ ಸಮುದಾಯದಕ್ಕೆ. ಇದು 1952ದಾಗ ಏನು ಓಪನಿಂಗ್ ಆತಲ್ಲ, ಆವಾಗ ನಮ್ಮ ಸಂಸ್ಥೆ ಒಳಗೆ ಏನದಂತಂದ್ರೆ ರಕ್ಕಸಿ ದೇಸಾಯಿ ಅವರು, ಪಲ್ಯದ ಬಸಪ್ಪ ಅವರು, ಮತ್ತೇನದು ವಜಾಪುರ ಹುಚ್ಚಪ್ಪ ಅವರು, ಭಾಳ ಮಂದಿ ಏನದ ಇದಕ್ಕೆ ಏನದ ಅಂತಂದ್ರೆ K M Pattan Shetty, ex MLA K M Pattan Shetty Badami ಅವರು, ಇವೆಲ್ಲ ಏನಂತಂದ್ರೆ ಇವರು ಈ ಸಂಸ್ಥೆಗೆ ಅಜು ಸಜು ಮೆಂಬರ್ಸ್ ಇದ್ದಾರೆ. ಆವಾಗಲಿಂದ ಏನು ಸಂಸ್ಥೆ ಏನದ ಎಲ್ಲ ಹಿಂದೂ ಮುಸಲ್ಮಾನರು ಎಲ್ಲ ಸಮುದಾಯರು ಕೂಡಿ ಇದಕ್ಕೆ ಮಾಡ್ತೀವಿ, ಮಾಡ್ಕೊಂಡು ಬಂದೀವಿ. ಇಡೀ ರಾಜ್ಯದೊಳಗೆ ಏನದ ಅಂತಂದ್ರೆ ಎಷ್ಟೋ ಸಂಸ್ಥೆ, ಸಂಘ ಸಂಸ್ಥೆ ನಮ್ಮ ಬರೀ ಇಸ್ಲಾಮಿಕ್ ಕಮಿಟಿ, ಅಂಜುಮನ್ ಕಮಿಟಿ ಹಿಂಗದ. ನಮ್ಮಲ್ಲಿ ಪರ್ಟಿಕ್ಯುಲರ್ ಆಗಿ ಅಂಜುಮನ್ ರಿಫಾಯಿ ಆಮ್ ಅಂತ ಅನ್ನೋದು ಏನದಂದ್ರೆ ಎಲ್ಲರೂ ಕೂಡಿ ಮಾಡಿದ್ದದ. ಯಾವಾಗಲೂ ಏನದಂತಂದ್ರೆ ಎಲ್ಲರೂ ನಮ್ಗೆ ಇದಕ್ಕೆ ಸಹಾಯ ಮಾಡ್ಯಾರ, ಸಹಕಾರ ಮಾಡ್ಯಾರ. ಈಗ ಈ ಹಬ್ಬ ಏನದ ಎಲ್ಲರೂ ಕೂಡಿ ಮಾಡ್ತೀವಿ. ಒಂದನೇದು. ಎರಡನೇದು ಏನಂತಂತಂದ್ರೆ ಇದಕ್ಕೆ ಉದಾಹರಣೆ ಏನಂತಂದ್ರೆ ಯಾವುದೂ ಫಂಕ್ಷನ್ ಆಗಲಿ, ಅಂಜುಮನ್ದಾಗ ಎಷ್ಟೋ ಫಂಕ್ಷನ್ ಆಗಲಿ, ಅದಕ್ಕೆ ಫಾರ್ ಎಕ್ಸಾಂಪಲ್ ಏನಪ್ಪ ಅಂತಂದ್ರೆ ಈಗ ನಾವು ಹಿಂದಕ್ಕೆ ಏನದಂತ ನಾವು ವೀರೇಂದ್ರ ಪಾಟೀಲ್ ಚೀಫ್ ಮಿನಿಸ್ಟರ್ ಇದ್ದರು, ಅದು ಅವ್ರ ಅಧ್ಯಕ್ಷದಾಗ ಏನದಂತ ನಾವು ವಿಜಯ ಮಹಾನ್ ಸ್ವಾಮೀಜಿಗೆ ಅವ್ರು ನಾವು ಅಧ್ಯಕ್ಷ ಮಾಡಿ. ಈಗ ವೀರಪ್ಪ ಮೊಯ್ಲಿ ಅವ್ರು ಏನಪ್ಪ ಚೀಫ್ ಮಿನಿಸ್ಟರ್ ಇದ್ದರು, ಅವರು ಆ ಫಂಕ್ಷನ್ದಾಗ ಏನಪ್ಪ ಅಂತ ವಿಜಯ ಮಹಾನ್ ಸ್ವಾಮೀಜಿಗೆ ನಾವು ಅಧ್ಯಕ್ಷ ಮಾಡೀವಿ. ಬಂಗಾರಪ್ಪ ಅವ್ರು ಏನಪ್ಪ ಅಂತಂದ್ರೆ ಚೀಫ್ ಮಿನಿಸ್ಟರ್ ಇದ್ದಾಗ ವಿಜಯ ಮಹಾನ್ ಸ್ವಾಮೀಜಿಗೆ ಅವರು ಅಧ್ಯಕ್ಷ ಮಾಡೀವಿ. JH Patel ಸಾಹೇಬ್ರಿಗೆ CM ಇದ್ದಾಗ ಸಹಿತ ನಾವು ವಿಜಯ ಮಹಾನ್ ಸ್ವಾಮೀಜಿ ಅಧ್ಯಕ್ಷ ಮಾಡಿ ಒಂದು ಸಂಸ್ಥೆಯನ್ನು ಕಟ್ಟಿವಿ. ಇದು ನಮ್ಮಲ್ಲಿ ಭೇದ ಭಾವ ಯಾವುದೇ ಏನಿರಂಗಿಲ್ಲ. ಈ ಕಾರ್ಯಕ್ರಮ ಏನದಂತಂದ್ರೆ ಧಾರ್ಮಿಕ ಕಾರ್ಯಕ್ರಮ, ಎಲ್ಲ ಮಂದಿ ವಿಶ್ವಾಸ ಸಮಾಜದವ್ರು ಕೊಡಬೇಕು. ನನಗೆ ವಿನಂತಿ ಏನು ಮಾಡ್ಕೊತೀನಿ ಅಂತಂದ್ರೆ ಎಲ್ಲರೂ ಏನದ ನಮ್ಮ ಈ ಫಂಕ್ಷನ್ನಕ್ಕೆ ಎಲ್ಲರೂ ಸಹಕಾರ ಮಾಡಬೇಕು, ಎಲ್ಲರೂ ಏನಪ್ಪ ಕೋಆಪ್ಷನ್ ಮಾಡಬೇಕು. ಇದು ಇಂದು ನಾಳೆ ಏನಪ್ಪ ಈ ಕಾರ್ಯಕ್ರಮದಾಗ ಏನದಂದ್ರೆ 14ರಿಂದ 17 ತನಕ ಕಾರ್ಯಕ್ರಮದಾಗ ಯಾರು ದಿವಸ ನಮ್ಮ ಮೆರವಣಿಗೆ ಅದ, ಯಾರು ದಿವಸ ನಮ್ಮ ಮೆರವಣಿಗೆ ಅದ, ಯಾರು ದಿವಸ ಮಣ್ಣಿಗೆ ಮೆರವಣಿಗೆ ಅಂತಂದ್ರೆ 16 ತಾರೀಕು ಒಂದು, 18 ತಾರೀಕು ಒಂದು. 16 ತಾರೀಕು ಮೆರವಣಿಗೆ ಏನಂತಂದ್ರೆ ಅಂಜುಮನ್ ರಿಫಾಯ್ ಹಳೆ ದಿನದ ಅಲ್ಲಿಂದ ಹೊಂಟು ಪಂಕಾ ಮಸೀದ್ ಬಂದು ವಲ್ಲಭಾಯಿ ಚೌಕ್ಲಿಂದ ಮತ್ತು ಸ್ಟೇಷನ್ ಏರಿಯಾಕ್ಕೆ ಹೋಗಿ ಸ್ಟೇಷನ್ ಮತ್ತು ಹೊಳ್ಳೆ ಏನದ ಮಾರ್ಕೆಟ್ಲಿಂದ ಏನದ ಮತ್ತು ಅಂಜುಮನ್ ಸಂಸ್ಥೆಗೆ ಬರ್ತೈತಿ. ಇದು 16ನೇ ತಾರೀಕಿದು. 17 ತಾರೀಕಿಗೆ ಮತ್ತು ಅಂಜುಮನ್ ಸಂಸ್ಥೆಲಿಂದ ಹೊಂಟು ಕಾಳಿದಾಸ್ ಸರ್ಕಲ್ಲಿಂದ ಹೋಗಿ ಹ್ಯಾಂಗೆ ರೂಟೀನ್ ಪ್ರಕಾರ ಅಂದರೆ ವರ್ಷ ವರ್ಷ ಹಂಗೆ ಬರ್ತೀವಿ ಹಂಗೆ ಬರ್ತೀವಿ. ದಯವಿಟ್ಟು ಏನಪ್ಪ ಎಲ್ಲ ಸಮಾಜ ಸಮುದಾಯಕ್ಕೆ ಎಲ್ಲ ಸಮಾಜ ಮಂದಿಗೆ ಅಪೀಲ್ ಮಾಡೋದು ಏನಂತಂತಾರೆ, ನಮ್ಗೆ ಏನಂತಂತ ಮೆರವಣಿಗೆಲಾಗಲಿ ನಮ್ಮ ಫಂಕ್ಷನ್ ಆಗಲಿ ಎಲ್ಲರೂ ನಿಂತು ನಮ್ಗೇನು ಮಾಡ್ಬೇಕಂತ ಹೇಳಿ ನಾವು ಇದು ನಾವು ಉದ್ದೇಶ ಇಟ್ಟೀನಿ. ಅವು ಯಾವಾಗಲೂ ನಾವೇನಪ್ಪ ಅಂತಾರೆ, ಸಾರೇ ಜಹಾಂ ಸೆ ಅಚ್ಚಾ ಹಿಂದೂಸ್ತಾನ್ ಹಮಾರಾ ಹಮ್ ಬುಲ್ಬುಲೆ ಹೈ ಉಸ್ಕಿ ಓ ಗುಲ್ಶಿತಾ ಹಮಾರಾ ಅಂತ ಏನು ಏನು ನಮ್ಮ ಇಕ್ಬಾಲ್ ಸಾಹೇಬ್ ಹೇಳಿದಾರ, ಅದಕ್ಕೆ ನಾವು ಪಾಲಿಸ್ಕೊತ ಬಂದ್ವಿ, ಈಗ ಅದು ಪಾಲಿಸ್ತೀವಿ. ಎಲ್ಲರೂ ಕೂಡ ಏನಪ್ಪ ಅಂದ್ರೆ ಇದಕ್ಕೆ ಸಹಕಾರ ಕೊಟ್ಟು ಇದೊಂದು ಕಾರ್ಯಕ್ರಮ ಇರೋದನ್ನು ಪೈಗಂಬರ್ ಜನ್ಮೋತ್ಸವದ ಕಾರ್ಯಕ್ರಮಕ್ಕೆ ಎಲ್ಲ ಸಮಾಜ ಎಲ್ಲ ಸಂಸ್ಥೆ ನಮ್ಮ ಕೋಆಪ್ರೇಷನ್ ಮಾಡಿ ಇದಕ್ಕೊಂದು ಸಕ್ಸಸ್ ಮಾಡಿಕೊಡ್ಬೇಕಂತ ಎಲ್ಲರಿಗೂ ಅಪೀಲ್ ಮಾಡ್ಕೊಡ್ತೀವಿ.
ಕಾರ್ಯಕ್ರಮದಲ್ಲಿ ಯಾರು ಭಾಗವಹಿಸ್ತಾರೆ?
14 ತಾರೀಕಿಗೆ ಕಾರ್ಯಕ್ರಮ ಏನಂತಂದ್ರೆ ನಮ್ಮ ಬೂದ್ಯಾಳ್ ಸರ್ ಅಹಮದ್ ಹುಸೇನ್ ಬೂದ್ಯಾಳ್ ಸರ್ ಅಂತಂತಂದ್ರೆ ಅದಕ್ಕೆ ಅಧ್ಯಕ್ಷ ಇರ್ತಾರೆ. ಮೊಹಮ್ಮದ್ ಸಾಹೇಬ ಸಮೀವುಲ್ಲಾ ಸಾಹೇಬ್ರ ಅದಕ್ಕೆ ಇದು
ಮುಖ್ಯ ಅತಿಥಿ.
ಮುಖ್ಯ ಅತಿಥಿಗಳದ ಮತ್ತು ಉಮ್ರಿ ಸಾಹೇಬ್ರಂದ್ರೆ ಮುಖ್ಯ ಅತಿಥಿ ಅಂತ ಬಂದಾರ. ಕಾರ್ಯಕ್ರಮ ಅಂತ ಹುಡುಗರಿಗೆ ಏನಂದ್ರೆ ನಾನು ನಾತ ಮತ್ತೇನದ ಅಂತಂದ್ರೆ ತಿಲಾವತ ಶಾಲಾ ಮಕ್ಕಳದು. ಮಧ್ಯಾಹ್ನದಾಗ ಏನದ 3 ಗಂಟೆಗೆ ಏನದ ಅಂತಂದ್ರೆ ಹಾಜಿ ಇಮಾಮ್ ಸಾಬ್ ಮಮದಾಪುರ್ ಇವ್ರ ಚೇರ್ಮನ್ ಅಧ್ಯಕ್ಷತೆ ಒಳಗೆ ಅದು ಜನಾಬ್ ಉಮರ್ ಫಾರೂಖಿ ಹಾಗೂ ಅಬ್ದುಲ್ ಮಜೀದ್ ಮುಜಾವರ್ ಇವರು ಅಂತ ಮುಖ್ಯ ಅತಿಥಿ ಅಂತ ಬಂದಾರ. ಮುಂದೇನದ ಮಧ್ಯಾಹ್ನ ಅದೇ ದಿವಸ ಮಧ್ಯಾಹ್ನದಾಗ ಮುದ್ದಾಪುರ ಈ ನಮ್ಮ ಸಂಸ್ಥೆಯ ಕಾರ್ಯದರ್ಶಿಗಳಾದ ಸಿಕಂದರ್ ಅತ್ನಿಯವರ ಅಧ್ಯಕ್ಷತೆ ಒಳಗೆ ಮುಖ್ಯ ಅತಿಥಿ ಒಳಗೆ ಒಂದು ಕಾರ್ಯಕ್ರಮ ಅದ. ಅವ್ರಿಗೆ ಅತಿಥಿ ಏನದ ಅಂತಂದ್ರೆ ಹಾಫೀಜ್ ಜಹಾಂಗೀರ್ ಸಾಹೇಬರು ಮತ್ತೊಬ್ಬರು ಅತಿಥಿ ಬರ್ತಾರೆ. ಮಧ್ಯಾಹ್ನದಾಗ ಅದೇ ದಿವಸ ಮಧ್ಯಾಹ್ನದಾಗ ಒಂದು ಹೆಣ್ಮಕ್ಳ ಕಾರ್ಯಕ್ರಮ ಅದ. ಅದಕ್ಕೆ ಶ್ರೀಮತಿ ಜಾನಕಿ ಮೇಡಮ್ ನಮ್ಮ DC ಅವರು ಅದು ಅವ್ರು ಏನದ ಅವ್ರ ಅಧ್ಯಕ್ಷತೆ ಅವರು ಉದ್ಘಾಟನೆ ಮಾಡ್ತಾರೆ. ಮತ್ತು ಅದಕ್ಕೆ ನಮ್ಮ ರಿಟೈರ್ಡ್ ಮೋಮಿನ್ ಅಂಥೇಳಿ ಹೆಡ್ ಮಾಸ್ಟರು ಅವ್ರು ಏನದ ಅಂತ ಅದಕ್ಕೆ ಅಧ್ಯಕ್ಷ ವಹಿಸ್ತಾರೆ. ಸೈರಾಬಾನು ನದಾಫ್ ಅಂಥೇಳಿ ಅವ್ರು KAS officer ಅವ್ರು ಏನದ ಅವ್ರು ಮುಖ್ಯ ಅತಿಥಿ ಅಂತ ಬಂದಾರೆ. ಆಲಿಮಾ ಏನದ ಹಲೀಮಾ ಸೈಯದ್ ಭಾಷಾ ಇವ್ರು ಏನದ ಮತ್ತು ಗುಲ್ಜಾರ್ ಕಾಜಿ ಬುದಾಳ್ ಇವ್ರು ಏನದ ಅಂತ ಮುಖ್ಯ ಅತಿಥಿ ಅಂತ ಭಾಷಣ ಕರೆದಿದ್ದಾರೆ. ಅದು ಯಾವುದು ಮಧ್ಯಾಹ್ನದ ಪ್ರೋಗ್ರಾಮ. 16 ತಾರೀಕಿಗೆ ಏನದ ಒಂದು ದೊಡ್ಡ ಮೆರವಣಿಗೆ ಅದ. ಆ ಮೆರವಣಿಗೆ ಏನದ ಅಂತಂದ್ರೆ ಅದಕ್ಕೆ ಯಶವಾ ಮೇಟಿ ಸಾಹೇಬ್ ಶಾಸಕರು, ಲೋಕಲ್ ಶಾಸಕರು ಅವ್ರೇನೋ ಉದ್ಘಾಟನೆ ಮಾಡ್ತಾರೆ. ಮೆರವಣಿಗೆ ಏನದ ಅಂತ ನೋಡ್ತಾಯಿದ್ವಿ. ಮಧ್ಯಾಹ್ನದಾಗ ಸಾಯಂಕಾಲ ಏನದ ಅಂತಂದ್ರೆ ಸಿರತ್ ಕಮಿಟಿ ಚೇರ್ಮನ್ ನನ್ನ ಅಧ್ಯಕ್ಷದಾಗ ಹಾಗೂ ನಮ್ಮ ಅಂಜುಮನ್ ರಿಫಾಯಂ ಪ್ರೆಸಿಡೆಂಟ್ ಆದ ಶ್ರೀ ಇಮಾಮ್ ಜಾಫರ್ ಸಾಹೇಬ್ ಮುಖ್ಯ ಅತಿಥಿಗಳು ಹಾಗೂ ಸರ್ಕಾರ ಸೌದೆ ಅಂಥೇಳಿ ಒಬ್ಬ ವಕ್ಫ್ ಕಮಿಟಿ ಡಿಸ್ಟ್ರಿಕ್ಟ್ ಚೇರ್ಮನ್ ಅವರು ಬರ್ತಾರೆ. ಅದೇ ದಿವಸ ಇದು ಭಾಷಣಕಾರರು ರಾಮದುರ್ಗಲಿಂದ ಏನದ ಮೌಲಾನಾ ಮುಫ್ತಿ ಜಹೂರ್ ಅಹಮದ್ ಸಾಬ್ ಕಾಜಿ ಅಂಥೇಳಿ ಮುಖ್ಯ ಅತಿಥಿ ಅದಾರ. ಮತ್ತೊಬ್ರು ಏನದ ಅಂತ ಡಾಕ್ಟರ್ ನೂರ್ ಮಹಮ್ಮದ್ ಬಿಳೆ ಕುದುರೆ ಇವ್ರೇನದ ಮುಖ್ಯ ಅತಿಥಿ ಅವ್ರು ಭಾಷಣ ಮಾಡ್ತಾರೆ. 17 ತಾರೀಕಿಗೆ ಏನಾದ್ರು ರಕ್ತದಾನ ಮಾಡಿದ್ವಿ, ರಕ್ತದಾನ ಅಂತ ಹೇಳೋ ಪ್ರೋಗ್ರಾಮ್ ಅದ. ಅದಕ್ಕೇನದ ಅಂತಂತಂದ್ರೆ ಅಂಜುಮನ್ ರಿಫಾಯಂ ಶಾದಿ ಮಹಲ್ದಾಗ ಅದ. ಅದಕ್ಕೆ ಉದ್ಘಾಟನೆ ಏನದಂತ ಡಾಕ್ಟರ್ ಪ್ರಕಾಶ್ ಬಿರಾದರ್ ಸಾಹೇಬ್ ಮಾಡ್ತಾರೆ. ಅದಕ್ಕೆ ಅಧ್ಯಕ್ಷ ಏನದಂತ ನಮ್ಮ ಅಂಜುಮನ್ ರಿಫಾಯಂ ಪ್ರೆಸಿಡೆಂಟ್ ಆದಂಥ ಶ್ರೀ ಇಮಾಮ್ ಸಾಬ್ ಇಮಾಮ್ ಜಫಾರ್ ಬೆಫಾರಿ ಹಾಗೂ ನಮ್ಮ ಸಿರತ್ ಕಮಿಟಿಯ ಉಪಾಧ್ಯಕ್ಷರಾದ ಸೀನಿಯರ್ ವಕೀಲರಾದ ಮತ್ತು ನಮ್ಮ ಈ ಇಡೀ ಫಂಕ್ಷನ್ಗೆ ಏನದ ಒಂದು ಮಾರ್ಗದರ್ಶನಗಳು ಏನು ಮಾಡಕತ್ತಾರೆ RS Pendar ವಕೀಲರು ಹಾಗೂ ಏನದ ಅವ್ರು ಏನದ ಅದಕ್ಕೆ ಮುಖ್ಯ ಅತಿಥಿ ಅಂತಾರೆ. ಡಾಕ್ಟರ್ ಕುಂಟೋಜಿ ಮುಖ್ಯ ಅತಿಥಿ ಇದ್ದಾರೆ. ಸಮೀವುಲ್ಲಾ ಇನಾಮದಾರ್ ಮುಖ್ಯ ಅತಿಥಿ ಇದ್ದಾರೆ. ಡಾಕ್ಟರ್ ಪಂಚಮಿ ಏನದ ಮುಖ್ಯ ಅತಿಥಿ ಇದ್ದಾರೆ. ಯಾಸೀನ್ ಪಠಾಣ ಮುಖ್ಯ ಅತಿಥಿ ಇದ್ದಾರೆ. ಅದಕ್ಕೇನಾದ್ರು ಅತಿಥಿಗಳಾಗಿ ನಮ್ಮ ಅಯ್ಯೂಬ್ ಸಾಬ್ ಪಠಾಣ್ ಪುಣೇಕರ್, ಅಕ್ಬರ್ ಸಾಬ್ ಮುಲ್ಲಾ, ಆಗ ಮೊಹಮ್ಮದ್ ಸಾಬ್ ಮುಜಾವರ್, ರಫೀಕ್ ಅಹಮದ್ ಹನುಮ ಸಾಗರ್ ಇವರ ಅತಿಥಿ ಅಂತೇಳಿ ಆ ಪ್ರೋಗ್ರಾಮ್ಗೆ ಇದ್ದಾರೆ. 17 ತಾರೀಕಿಗೆ ಮತ್ತೊಂದು ಪ್ರೋಗ್ರಾಮ ಹಣ ಹಂಪಲು ಹಚ್ಚೋದು. ಅದಕ್ಕೆ ಜನಾಬ್ MM ಬಾಗ್ವಾನ ಅಧ್ಯಕ್ಷರು ಬಾಗ್ವಾನ್ ಜಮಾತ್ ಅವ್ರ ತರಫಿಲಿಂದ. ಅದಕ್ಕೇನಾದ ಬಾಗವಾನ್ ಜಮಾತಿಂದ ಮಲಿಕ್ ಸಾಬ್ ಬಿ ಬಾಗವಾನ್ ಇವು ಫಾರ್ಸಿ ಇವರು ಕೂಡ ಏನದ ಆ 12 ಕಾರ್ಯಕ್ರಮ ಇದಾರೆ. ಮುಂದೆ ಏನದ 18ನೇ ತಾರೀಕಿಗೆ ಪ್ರೋಗ್ರಾಮ್ ಏನದ, ಅದಕ್ಕೊಂದು ಇದು ಅದ, ಜುಲೂಸ್ ಅದ, ಅಲ್ಲೂ ಮೆರವಣಿಗೆ ಅದ. ಆ 18 ತಾರೀಕಿಗೆ ಪ್ರೋಗ್ರಾಮಿಗೆ ಮಾನ್ಯ ಶ್ರೀ RB Timmapur Saheb district minister ಏನದ ಓಪನಿಂಗ್ ಮಾಡ್ತಾರೆ. ಅದು ಏನದ ಅಂತಾರೆ, ಹಳೆ ಹೊಸ ಅಂಜುಮನ್ ಹೈಸ್ಕೂಲಿಂದ ಹೊಂಟು ಕಾಳಿದಾಸ್ ಸರ್ಕಲ್ಲಿಂದ ಬಂದು ಮುಂದೆ ಏನದ ಊಟ ಅಡ್ಡಾಡಿ ಮತ್ತು ವಾಪಸ್ ಇದಕ್ಕೆ ಬರ್ತಾರೆ. ಅದಕ್ಕೆಲ್ಲ ಊರು ಹಿರಿಯರು, ಕಿರಿಯರು, ಮಸೀದಿ ಇಮಾಮ್ಗಳು, ಎಲ್ಲ ಜಮಾತ್ ಚೇರ್ಮನ್ರು, ಯುವಕರು ಎಲ್ಲ ಏನದ ಒಂದು ದೊಡ್ಡ ಮೆರವಣಿಗೆ ಆಕತಿ. 2 ದಿವಸ ಮೆರವಣಿಗೆ ಅದ. ಸಮಾಧಾನ ಶಾಂತಿಯಿಂದ ಮಾಡ್ತೀವಿ. ಎಲ್ಲ ದಯವಿಟ್ಟು ಏನದ ಅದಕ್ಕೆ ಸಹಾಯ ಸಹಕಾರ ಮಾಡಬೇಕು. ಹಾಗೂ ಪ್ರೆಸ್ ರಿಪೋರ್ಟರ್ ಅವ್ರಿಗೆ, ಪ್ರೆಸ್ ವರದಿಯವ್ರಿಗೆ ನಾವು ಒಂದು ವಿನಂತಿ ಮಾಡ್ಕೋತೀನಿ. ನಮ್ಮದು ಪ್ರೋಗ್ರಾಮ್ ಏನದ, ಇದು ಒಂದು ಮೈನಾರಿಟಿ ಇನ್ಸ್ಟಿಟ್ಯೂಟ್ ಅದ, ಇದು ಒಂದು ಅಲ್ಪಸಂಖ್ಯಾತ ಇದು ಅದ. ಇದಕ್ಕೆ ನಮ್ಮ ಕಾರ್ಯಕ್ರಮ ಏನದ ಅಂತಂತಂದ್ರೆ ನಾವು ಹಾಕಿ ಎಲ್ಲ ಸಮುದಾಯ ಮಂದಿ ಎಲ್ಲರೂ ಏನಪ್ಪ ಅಂದ್ರೆ ನೋಡ್ದಂಗೆ, ಎಲ್ಲರೂ ಏನಂತ ಬಂದಂಗೆ ಏನಂತ ನೀವು ನೋಡ್ಕೊರಿ. ದಿವಸ ದಿವಸ ನಮ್ಮಲ್ಲಿ ಏನು ಕಾರ್ಯಕ್ರಮ ನಡೀತಾವೆ, ಅದಕ್ಕೆ ಏನದ ಅಂತಂದ್ರೆ ನೀವು ಅದಕ್ಕೆ ಭಾಳ ಇದು ಕೊಟ್ಟು ಕೇಸಿ ಮನಸ್ಸು ಕೊಟ್ಟು ಅದಕ್ಕೆ ಅದು ಹೈಲೈಟ್ ಮಾಡಿ ನಮ್ಮದೊಂದು ಸಂಸ್ಥೆ ಬೆಳವಣಿಗೆ ಸಲುವಾಗಿ ನೀವು ಒಂದು ಸಹಾಯ ಮಾಡಿರಿ. ಉಳ್ಕಿದ್ದು ಏನದ, ನಾ ಉಳ್ಕಿ ಡಿಪಾರ್ಟ್ಮೆಂಟ್ ಆದ KEB ಅವರಾಗಲಿ, ಮತ್ತು ಏನದ ನಮಗೆ ಪೊಲೀಸ್ ಡಿಪಾರ್ಟ್ಮೆಂಟ್ ಆಗಲಿ, ಯಾವಾಗಲೂ ನಮ್ಮ ಸಹಾಯ ಸಹಕಾರ ಮಾಡ್ಕೊಂಡು ಬಂದಾರೆ. ಈಗೂ ಸಹಿತ ಏನದ ಪೊಲೀಸ್ ಡಿಪಾರ್ಟ್ಮೆಂಟ್ ಅವರು, KEB ಅವರು, ಮುನ್ಸಿಪಾಲ್ಟಿ ಅವರು ಮತ್ತು BTD ಅವರು, ಎಷ್ಟು ಯಾವ ಯಾವ ಸಂಬಂಧಿತ ಇಲಾಖೆಯವರು ಅದಾರ, ಎಲ್ಲರೂ ಏನದ ಈ ಫಂಕ್ಷನ್ಗೆ ಹಾಜರಾಗಿ ನಮ್ಗೆ ಸಹಾಯ ಸಹಕಾರ ಮಾಡ್ತೀರಿ ಅಂಥೇಳಿ ನಾನು ತಮ್ಮಲ್ಲಿ ವಿನಂತಿಸಿಕೊಳ್ತೇನೆ.